ಕುಂದಗೋಳದ ತ್ರಿವಿಧ ದಾಸೋಹಿ ಶ್ರೀ ಲಿಂಗೈಕ್ಯ ಬಸವಣ್ಣಜ್ಜನವರ ಪುಣ್ಯ ಸ್ಮರಣೋತ್ಸವ ಮತ್ತು ಕಲ್ಯಾಣಪುರ ವೈಭವ ಕಾರ್ಯಕ್ರಮವು ಇದೇ 25ನೇ ತಾರೀಕು ಶನಿವಾರದಿಂದ 31ರ ಶುಕ್ರವಾರದವರೆಗೆ ಕುಂದಗೋಳದ ಬೆಟದೂರು ರಸ್ತೆಯಲ್ಲಿ ಇರುವಂತಹ ಮುದಗೊಂಡವರ ಜಿನ್ನಿಂಗ್ ಫ್ಯಾಕ್ಟರಿ ಪಕ್ಕದಲ್ಲಿ ಇರುವ ಮೈದಾನದಲ್ಲಿ ನಡೆಯಲಿದ್ದು, ಮಹೋತ್ಸವಕ್ಕೆ ಬರಲು ಆಗದಿರುವ ಭಕ್ತರ ಅನುಕೂಲಕ್ಕಾಗಿ ನಿಮ್ಮ Chirayu Kannada TV ಎಲ್ಲ ಕಾರ್ಯಕ್ರಮಗಳ ನೇರ ಪ್ರಸಾರ ನೀಡುತ್ತಾ ಇದ್ದು, ಯೂಟ್ಯೂಬ್ ಮತ್ತು ಫೇಸ್ಬುಕ್ನಲ್ಲಿ ಶ್ರೀ ಬಸವಣ್ಣಜ್ಜನವರ ಪುಣ್ಯ ಸ್ಮರಣೋತ್ಸವ ಮತ್ತು ಕಲ್ಯಾಣಪುರ ವೈಭವವನ್ನ ಕಣ್ತುಂಬಿಕೊಳ್ಳಬಹುದಾಗಿದೆ. ಇನ್ನು ಕಾರ್ಯಕ್ರಮಕ್ಕೆ ವಿವಿಧ ಶ್ರೀ ಕ್ಷೇತ್ರಗಳ ಹರಗುರು ಚರಣರು, ಅನೇಕ ಗಣ್ಯರುಗಳು ಆಗಮಿಸ್ತಾ ಇದ್ದು, ಒಂದು ವಾರಗಳ ಕಾಲ ನಡೆಯಲಿರುವ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳು ಕಲ್ಯಾಣಪುರದಲ್ಲಿ ವೈಭವನ್ನ ಸೃಷ್ಟಿಸುವ ಜೊತೆಗೆ ಭಕ್ತಿಯ ಪರಾಕಷ್ಠೆಯನ್ನ ಹೆಚ್ಚಿಸಲಿದೆ ಎಂದು ಶ್ರೀ ಬಸವಣ್ಣಜ್ಜನವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಥಮದಲ್ಲಿ ಲಿಂಗೈಕ್ಯ ಬಸವಣ್ಣಜ್ಜನವರನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿ, Kundgol ಪಟ್ಟಣದ ಕಲ್ಯಾಣಪುರ ಮಠದ ಪುಣ್ಯಸ್ಮರಣೆ ಹಾಗೂ ಶ್ರೀಮಠದ ರಥೋತ್ಸವದ ಕಾರ್ಯಕ್ರಮದ ನಿಮಿತ್ತವಾಗಿ 25ನೇ ತಾರೀಕಿನಿಂದ 31ನೇ ತಾರೀಕಿನವರೆಗೆ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. 25ನೇ ತಾರೀಕು ಸಾಯಂಕಾಲ 5 ಗಂಟೆಗೆ ಶಿರಹಟ್ಟಿ ಜಗದ್ಗುರು ಮಹಾಸನ್ನಿಧಿಯವರ ಪಲ್ಲಕ್ಕಿ ಮಹೋತ್ಸವ ನೆರವೇರ್ತಾ ಇದೆ. ನೆರವೇರಿ ತದನಂತರ ಸರ್ಪಭೂಷಣ ದೇವರಿಂದ ದುಮ್ವಾಡದ ಪೂಜ್ಯರಿಂದ ಕಲ್ಯಾಣಪುರ ವೈಭವ ಪ್ರವಚನ ಜರುಗಲಿದ್ದು, ತದನಂತರ 26ನೇ ತಾರೀಕು ವೀರ ವನಿತೆಯರಿಗೆ ಸನ್ಮಾನದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅವತ್ತಿನ ವಿಶೇಷವಾಗಿರುವಂಥ ಅತಿಥಿಗಳಾಗಿ ನಮ್ಮ ಸುವರ್ಣ ನ್ಯೂಸಿನ ಅದ್ಭುತ ಪ್ರತಿಷ್ಠಿತೆಯಾಗಿರುವಂಥ ನಮ್ಮ ಅಜಿತ್ ಹನುಮಕ್ನರ್ ಸರ್ ಅವರು ಕೂಡ ಅವತ್ತಿನ ದಿವಸ ಅಲ್ಲಿ ಬರುವಂಥ ವ್ಯವಸ್ಥೆಯಲ್ಲಿದ್ದಾರೆ. ಅವರಿಗೆ ಶ್ರೀಮಠದ ಈ ವರ್ಷದ 2025ನೇ ವರ್ಷದ ಕಲ್ಯಾಣ ಸಿರಿ ಪ್ರಶಸ್ತಿಯನ್ನು ಅವರಿಗೆ ಕೊಡುವಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. 27 ಬಹಳಷ್ಟು ವಿಶೇಷವಾಗಿರುವಂಥ ನಮ್ಮ ನಾಡಿನೊಳಗಿರುವಂಥ ಎಲ್ಲ ನಮ್ಮ 11,000 ತಾಯಿಗಳಿಗೆ ಉಡಿ ತುಂಬುವಂತ ಒಂದು ಕಾರ್ಯಕ್ರಮವನ್ನು ಅಲ್ಲಿ ಮಾಡ್ತಾ ಇದ್ದೇವೆ. ಉಡಿ ತುಂಬಿ ನಾಡಿಗೆ ಸಮೃದ್ಧ ಮಳೆ ಬೆಳೆ ಆಗಲಿ ಅನ್ನುವಂಥ ಒಂದು ಕಾರಣಕ್ಕಾಗಿ ಆ ಕಾರ್ಯವನ್ನು ಮಾಡ್ತಾ ಇದ್ದೇವೆ. 28ನೇ ತಾರೀಕು ರೈತ ಉತ್ಸವ ಅನ್ನುವಂಥ ರೈತನಿಗಾಗಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ರೈತರು ಭೂಮಿಯನ್ನು ವಿಷಪೂರಿತವನ್ನಾಗಿ ಮಾಡುವುದರಿಂದ ಅದನ್ನೆಲ್ಲ ರೈತರು ಯಾವ ನಿಟ್ಟಿನಲ್ಲಿ ನಾವು ಬೆಳೆಯನ್ನು ತೆಗಿಬೇಕು, ಯಾವ ನಿಟ್ಟಿನಲ್ಲಿ ನಾವು ಹೊಲವನ್ನು ತಯಾರು ಮಾಡ್ಕೋಬೇಕನ್ನುವಂಥ ಒಂದಿಷ್ಟು ಅರಿವನ್ನು ಕೊಡುವಂಥ ಕಾರ್ಯಕ್ರಮ. ಅದರ ಜೊತೆ 29ಕ್ಕೆ ನಾವು ಪ್ರವಚನ ಮಹಾಮಂಗಲ ಆಗ್ತಾ ಇದೆ. ಅವತ್ತಿನ ದಿವಸ ನಮ್ಮ 3000 ಮಠದ ಜಗದ್ಗುರು ಮಹಾಸನ್ನಿಧಿಯವರು ಅವತ್ತಿನ ದಿವಸ ಬರ್ತಾ ಇದ್ದಾರೆ. ದಿನಂಪ್ರತಿ ಹತ್ತತ್ತು ಭಕ್ತರಿಗೆ ಭಕ್ತ ಸೇವಾ ಸಿರಿ ಎನ್ನುವಂಥ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ.
ಕಲ್ಯಾಣ ಕಲಾಸಿರಿ ಅನ್ನುವಂಥ ಪ್ರಶಸ್ತಿ, ಹೀಗೆ ವಿನೂತನವಾಗಿರುವಂಥ ಕಾರ್ಯಕ್ರಮಗಳನ್ನು ನಾವು ಶ್ರೀಮಠದಿಂದ ಎಲ್ಲ ಭಕ್ತರ ಒಂದು ಎಲ್ಲ ಹಳ್ಳಿ ಸುತ್ತಮುತ್ತಲಿನ ಎಲ್ಲ ಹಳ್ಳಿಯ ಗ್ರಾಮದ ಭಕ್ತರು ಆ ಕಾರ್ಯಕ್ರಮದಲ್ಲಿ ತಮ್ಮದೇ ಆಗಿರುವಂಥ ಅಭೂತಪೂರ್ವವಾಗಿರುವಂಥ ಪ್ರಸಾದ ಸೇವೆ ಎಲ್ಲ ಮಾಡುವಂಥ ಒಂದು ಪ್ರಯತ್ನದಲ್ಲಿದ್ದಾರೆ. 30ನೇ ತಾರೀಕು ಬೆಳಿಗ್ಗೆ ಪೂಜ್ಯ ಗುರುಗಳ ಪುಣ್ಯಸ್ಮರಣೆ ಕಾರ್ಯಕ್ರಮ ಜರುಗ್ತಾ ಇದೆ. ಅವತ್ತಿನ ದಿವಸ ರಾಷ್ಟ್ರೋತ್ಥಾನದ ಬ್ಲಡ್ ಗ್ರೂಪಿನಿಂದ ರಕ್ತದಾನ ಶಿಬಿರ ಕಾರ್ಯಕ್ರಮ ಅಲ್ಲಿ ನಡೀತಾ ಇದೆ. ಅದರ ಜೊತೆ 4 ಗಂಟೆಗೆ ಮಠದ ರಥೋತ್ಸವ ಕಾರ್ಯಕ್ರಮ ಈ ನಮ್ಮ ಸವಾಯಿ ಗಂಧರ್ವ ಹಾಲಿನಿಂದ ಗಾಳಿ ಮರಮ್ಮನ ದೇವಸ್ಥಾನದವರೆಗೆ ವಿಶೇಷವಾಗಿ ಅಲ್ಲಿ ರಥೋತ್ಸವ, ಅದರ ಜೊತೆ ಎಲ್ಲ ಕಲಾ ತಂಡಗಳು ಕೂಡ ಅವತ್ತಿನ ದಿವಸ ಆ ತೇರಿನಲ್ಲಿ ಪಾಲ್ಗೊಳ್ಳುತ್ತಾ ಇದ್ದಾವೆ. ಆದ ಕಾರಣ ತದನಂತರ ಮಹಾಪ್ರಸಾದ, ತದನಂತರ ಸಾಯಂಕಾಲ 6 ಗಂಟೆಗೆ ಒಂದು ಒಳ್ಳೆಯ ವಿಶೇಷವಾಗಿರುವಂಥ ಕಲಾ ಪ್ರದರ್ಶನವನ್ನು ವೇದಿಕೆ ಮೇಲೆ ಅಲ್ಲೇ ಜರುಗ್ತಾ ಇದೆ. 31ನೇ ತಾರೀಕು ಕಡುಬಿನ ಕಾಳಗದ ಕಾರ್ಯಕ್ರಮ. ಕಡುಬಿನ ಕಾಳಗ ಮುಗಿದ ನಂತರ ಸಾಯಂಕಾಲ ಕುದುರೆ ಮೇಲೆ ಹತ್ತಿ ಬೆಲ್ಲದ ಅಚ್ಚುಗಳನ್ನು ಎಸೆಯುವಂಥ ಒಂದು ಕಡುಬಿನ ಕಾಳಗದ ಕಾರ್ಯಕ್ರಮ. ಕಡುಬಿನ ಕಾಳಗ ಆದ ನಂತರ ನಮ್ಮ ಹಿರೇಹರಕುಣಿಯ ಬಸವೇಶ್ವರ ನಾಟ್ಯ ಸಂಘದಿಂದ ಬಹಳಷ್ಟೊಂದು ಪವಿತ್ರವಾಗಿರುವಂಥ ದೊಡ್ಡಾಟದ ಒಂದು ಕಾರ್ಯಕ್ರಮಗಳು ಕೂಡ ಅಲ್ಲಿ ಜರುಗ್ತಾ ಇದೆ. ಇವೆಲ್ಲ ಕಾರ್ಯಕ್ರಮಗಳಿಗೆ ಎಲ್ಲ ಭಕ್ತರು ಬಂದು ಸಾಕ್ಷಿಯಾಗಿ ಈ ಕಾರ್ಯಕ್ರಮವನ್ನು ಎಲ್ಲರೂ ಕೂಡ ಯಶಸ್ವಿ ಮಾಡ್ರಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇಂತಹ ಈ ವರ್ಷದ ಈ ಅಜ್ಜನ ಜಾತ್ರೆಗೆ ತಾವೆಲ್ಲ ಬನ್ನಿ, ಆ ಬಸವಣ್ಣಜ್ಜನವರ ಕೃಪೆಗೆ ತಾವೆಲ್ಲ ಪಾತ್ರರಾಗ್ರಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಭಕ್ತರ ಅನುಕೂಲಕ್ಕಾಗಿ ಇವತ್ತಿನ ದಿವಸ ಬಹಳಷ್ಟು ಒಂದು 7 ದಿನ ನಡೆಯುವಂತ ಈ ಕಾರ್ಯಕ್ರಮಕ್ಕೆ ಲೈವ್ ಕೊಡುವಂತ ಒಂದು ಪ್ರಯತ್ನವನ್ನು ನಮ್ಮ Chirayu Kannada YouTube channel ಬಹಳಷ್ಟೊಂದು ಭಕ್ತರಿಗೆ ಅನುಕೂಲ ಮಾಡುವಂತ ಕಾರ್ಯವನ್ನು ಮಾಡ್ತಾ ಇದೆ. ಎಲ್ಲ ನಮ್ಮ ದೂರದ ಭಕ್ತರಿಗೆ, ಅದರ ಜೊತೆ ವಯೋವೃದ್ಧರಿಗೆ ಈ ಲೈವ್ ಮೂಲಕವಾಗಿ ಈ ಚಾನಲ್ಗೆ ನೋಡಿ ಅದನ್ನು ಪ್ರೋತ್ಸಾಹಿಸಬೇಕು.
Chirayu Kannada TV ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.